Hi hello welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಸ್ ಯೂಶುವಲ್ ಜೀರಿಗೆ ನೀರಿಂದ ಸ್ಟಾರ್ಟು ನಮ್ಮದು ವ್ಲಾಗು. ಬೆಳಗ್ಗೆ ಐದೂವರೆಗೆ ಎದ್ದು ಜೀರಿಗೆ ನೀರು ಕುಡಿದು ನನ್ನ ದಿನ ಸ್ಟಾರ್ಟ್ ಆಗುತ್ತೆ. ಅಡುಗೆ ಎಲ್ಲ ಮುಗಿಸ್ಕೊಳ್ತಾ ಇರ್ತೀನಿ. ಮಧ್ಯದಲ್ಲಿ ಒಂದು ಕಡೆ ಜೀರಿಗೆ ನೀರನ್ನು ಕೂಡ ಕಾಯಿಸ್ಕೊಂಡು ಇಟ್ಕೊತೀನಿ. ಪುನಿಗೆ ಸ್ವಲ್ಪ, ನಂಗೆ ಸ್ವಲ್ಪ. ಪುನಿ ಬಿಸಿ ಇದ್ದರೆ ಸ್ವಲ್ಪ ಕುಡಿದ್ಬಿಟ್ಟು ಅಲ್ಲೇ ಸೈಡಲ್ಲಿ ಇಟ್ಟು ಹೋಗ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಆರಕ್ಕಿಟ್ಟಿದ್ದೀನಿ, ನನಗೆ ಲೋಟಕ್ಕೆ ಸೋಸಿಟ್ಟಿದ್ದೀನಿ. ಇನ್ನು tamotobath ಇವತ್ತಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ ಅವ್ರಿಗೆ ಮಾತ್ರ, ಪುನಿಗೆ ಮಾತ್ರ ಮಾಡಿದ್ದೀನಿ ಟೊಮೊಟೊ ಬಾತನ್ನು. ಯಾಕೆಂದರೆ ನಾನು ಇಡ್ಲಿ ಮಾಡ್ಕೋಬೇಕು ಅನ್ನೋ ಪ್ಲ್ಯಾನಲ್ಲಿದ್ದೀನಿ. ರಾತ್ರಿ ರುಬ್ಬಿಟ್ಟಿದ್ನಲ್ಲ, ಸೊ ಹಾಗಾಗಿ ಪುನಿ ಜೀರಿಗೆ ನೀರು ಕುಡ್ದಿಲ್ಲ, ಅಲ್ಲೇ ಐತೆ. ಇನ್ನು tamotobath ಪ್ಯಾಕ್ ಮಾಡಿದ್ದಾಯಿತು. ಅನ್ನ ಸಾಂಬಾರು ಜೊತೆಗೆ ಏನಾದರೂ ಸ್ನ್ಯಾಕ್ಸು ಎಲ್ಲದನ್ನು ಇಟ್ಟಿರ್ತೀನಿ ನಾನು. ಸುಮ್ಮನೆ ಬರೀ ಅನ್ನ ಸಾಂಬಾರನ್ನೇ ಇಟ್ಟಿರಲ್ಲ. ಹಾಗಾಗಿ ಇನ್ನು ಮೊಸರು ಕೂಡ ಇಡ್ತಾಯಿದ್ದೀನಿ. ಟೊಮೊಟೊ ಬಾತಿಗೆ ಮೊಸರು ಇರಲೇಬೇಕು ಅವರಿಗೆ, ಇಲ್ಲಾಂದರೆ ತಿನ್ನೋದೇ ಇಲ್ಲ. ಇವತ್ತು ಟೈಮ್ ಆಗೋಗಿತ್ತು ಫ್ರೆಂಡ್ಸ್. ಅಂದರೆ ಶೇ ಇದ್ರ ಥರ ಈರುಳ್ಳಿ, ಕೊತ್ತಂಬರಿ, ದ್ರಾಕ್ಷಿ ಎಲ್ಲದನ್ನು ಹಾಕಿಡೋಣ ಅಂದರೆ ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಇರೋದ್ರಲ್ಲಿ ಪ್ಯಾಕ್ ಮಾಡಿ ಇಟ್ಟಿದ್ದೆ. ಇನ್ನು ಬಾಸ್ ಜೀರಿಗೆ ನೀರು ಕುಡ್ದಾದ್ಮೇಲೆ ಕಾಫಿ ಕುಡಿತಾ ಇದ್ದಾರೆ. ಏನು ಮಾತಾಡಿದ್ರು ನೋ ರೆಸ್ಪಾನ್ಸ್ ಫ್ರೆಂಡ್ಸ್ ಅವರು. ಸೊ ಬನ್ನಿ ವ್ಲಾಗ್ ನೋಡೋಣ.
Two thousand years later.
Welcome back to my YouTube channel friends. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಹತ್ತುವರೆ ಟೈಮು, ಹತ್ತುವರೆ ಆಗಿದೆ. ಇನ್ನೂ ತಿಂಡಿ ಕೂಡ ಮಾಡಿಲ್ಲ. ನಾನು ಟೀ ಕುಡಿದೆ, ಅವನು ಬೆಳಗ್ಗೆ ಬೂಸ್ಟ್ ಕುಡ್ದ. ಸೊ ಸ್ವಲ್ಪ ಪಪ್ಪಾಯ ಹಣ್ಣು ಇದೆ, ಫ್ರಿಜ್ಜಿಂದ ಎತ್ತಿಟ್ಟು ಆಮೇಲೆ ಪಪ್ಪಾಯ ಕೊಡಬೇಕು ತಿಂಡಿ ಆಗೋಷ್ಟರೊಳಗೆ. ಸೊ ಬೆಳಗ್ಗೆನೇ ಜೀರಿಗೆ ನೀರು ಕುಡ್ದಿರ್ತೀರಲ್ಲ, ಸ್ವಲ್ಪ ನನಗೆ ಹಸಿವು ಆಗೋದು ಕಡಿಮೆ ಇವಾಗ. ಸೊ ಜೀರಿಗೆ ನೀರು ಕುಡಿದು ಸ್ವಲ್ಪ ಹೊತ್ತಾದಮೇಲೆ ಇದಾಗುತ್ತೆ. ಇಡ್ಲಿ ನನಗೆ ನಮಗೆ ಮಾಡ್ಕೋತಾ ಇರೋದು. ಪುನಿ ಗ್ಯಾಸ್ಟ್ರಿಕ್ ಅಂತ ತಿನ್ನಲ್ಲ ಅವರು. ಸೊ ಹಾಗಾಗಿ ಅವ್ರಿಗೆ tamotobath ಮಾಡಿಕೊಟ್ಟಿದ್ದೆ ಬೆಳಗ್ಗೆ. ಇವಾಗ ಇಡ್ಲಿ ಮತ್ತು ಚಟ್ನಿ ಮಾಡಬೇಕು, ಮಾಡೋಣ. ಸೊ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಹಿಂದಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ವ್ಲಾಗ್ ಹೇಗುತ್ತೆ ಅಂತ ನೋಡೋಣ ಬನ್ನಿ.
ಅಮ್ಮ, ಈ ಆರಾಮ ಈ ಆರಾಮಲಿನ ನನ್ ಬೆನ್ ಮೇಲೆ ಕೂತೆ.
ಹ್ಞೂ ನಿನ್ನ ಬೆನ್ ಮೇಲೆ ಕೂರಿಸ್ಬೇಕಾ?
ಹ್ಮ್.
ನಿನ್ನ ಬೆನ್ ಮೇಲೆ ನಾನು ಅಡುಗೆ ಮಾಡೋದು ಬೇಡವಾ? ತಿಂಡಿ ಮಾಡೋದು ಬೇಡವಾ ನಿಂಗೆ?
ಅ- ಅಮ್ಮ, ಮೊದ್ಲು ಕೂತೆ.
ಹಾಂ ಹ್ಞೂ ಸೊ ಬನ್ನಿ ಫ್ರೆಂಡ್ಸ್, ತಿಂಡಿ ಮಾಡಬೇಕು, ಲೇಟ್ ಆಗಿದೆ. ಇವತ್ತು ಏನೇನೋ ಪ್ಲಾನಿಂಗ್ ಹಾಕ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ, ಎಲ್ಲ ಹಾಕೋತೀನಿ ಅಷ್ಟೇ, ಯಾವುದು ಜಾರಿಗೆ ತರಲ್ಲ. ಸೊ ಬನ್ನಿ ವ್ಲಾಗು ಹೇಗುತ್ತೆ ಅಂತ ನೋಡೋಣ.
ಅಮ್ಮ.
ಫ್ರೆಂಡ್ಸ್ ಏನು ಗೊತ್ತಾ, ನಿನ್ನೆ ವಾಲ್ಪೇಪರ್ ಬುಕ್ ಮಾಡಿದ್ನಲ್ಲ ಫ್ರೆಂಡ್ಸ್, ವಾಪಸ್ ಹೋಗ್ಬಿಟ್ಟಿದೆ. ಹೆಂಗೆ ಅಂದರೆ ಸೈಲೆಂಟ್ ಮಾಡಿಟ್ಟು ಮಲಗ್ಬಿಟ್ಟಿದ್ದೀನಿ. ಒಂದು ಮೂರು ನಾಲ್ಕು ಸಲ ಏಜೆಂಟ್ ಫೋನ್ ಮಾಡಿದ್ದಾರೆ, ನಾನು ಪಿಕ್ ಮಾಡಿಲ್ಲ. ಸೊ ಅದು ಕ್ಯಾನ್ಸಲ್ ಆಗಿದೆ. ಮತ್ತೆ ರೀಬುಕ್ ಮಾಡಿದ್ದೀನಿ, ನೋಡಬೇಕು ಯಾವತ್ತು ಬರುತ್ತೋ. ಎಂಟನೇ ತಾರೀಕು ಅಂತ ತೋರಿಸ್ತಾ ಇದ್ದಾರೆ. I don't know ಯಾವತ್ತು ಬರುತ್ತೆ ಅಂತ. ಸೊ ಇವಾಗ ಹಿಟ್ಟು ಹೆಂಗಾಗಿದೆ ಅಂತ ನೋಡೋಣ. ಸೋಡಾ ಏನೂ ಹಾಕಿಲ್ಲ, ಅದಕ್ಕೆ ನೋಡೋಣ ಇವತ್ತು ಹೆಂಗಾಗಿದೆ ಅಂತ.
ಪರವಾಗಿಲ್ಲ ಫ್ರೆಂಡ್ಸ್, ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ನೋಡಿ ಕಾಣ್ತಾ ಇದೆಯಾ? ಪರವಾಗಿಲ್ಲ, ಇಷ್ಟಿತ್ತು ಇಷ್ಟ ಆಗಿದೆ, ಚೆನ್ನಾಗೆ ಬಂದಿದೆ, not bad. Soda ಹಾಕಿಲ್ವಲ್ಲ, ಬರೀ ಅನ್ನ ಮಾತ್ರ ಇವತ್ತು ರುಬ್ಬಾಕಿರೋದು. ಅನ್ನ ಉದ್ದಿನ ಬೇಳೆ ಅಕ್ಕಿ ಫ್ರೆಂಡ್ಸ್ ಅಷ್ಟೇ ಹಾಕಿರೋದು. ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಇಡ್ಲಿ ಬೇಯಿಸಿದ್ಮೇಲೆ ಹೇಳ್ತೀನಿ. ಬಂಗಾರಿ ಕಾಯಿಸೆಲ್ಲ ಸುರಿತಾ ಇದೆಯಾ? ಆಹಾ ಹಾ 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 ಸುಂದ್ರ ಏನಾರು ಒಂದ್ ಮಾಡ್ತಿರ್ತಾನೆ ಫ್ರೆಂಡ್ಸ್ ಇವನು. ಇಡ್ಲಿ ಪಾತ್ರೆ ತೆಕ್ಕೋಬೇಕೀಗ. ಇಡ್ಲಿ ಎರಡೆರಡು ಪ್ಲೇಟ್ ಮಾಡ್ಕೊತೀನಿ ಫ್ರೆಂಡ್ಸ್ ಅಷ್ಟೇ, ಜಾಸ್ತಿ ಮಾಡ್ಕೊಳಲ್ಲ. ತೆಳ್ಳಗೋಗ್ಬಿಟ್ಟಿದ್ಯಲ್ಲ, ಅಷ್ಟು ಗಟ್ಟಿ ಕಲ್ಸಿಟ್ಟಿದ್ದೀನಿ. ಒಂದ್ ಎರಡು ಪ್ಲೇಟ್ ಮಾಡ್ಕೊತೀನಿ ಫ್ರೆಂಡ್ಸ್ ಅಷ್ಟೇ, ಅವೇ ನಮಗೆ ಜಾಸ್ತಿ ಆಗೋಗ್ಬಿಡ್ತವೆ. ಸೊ ಒಂದ್ ಎರಡು ಪ್ಲೇಟ್ ಮಾಡ್ಕೊತೀನಿ. ಫಸ್ಟ್ ನೀರು ಹಾಕ್ಬಿಟ್ಟು ಬೇಯ ನೀರು ಕಾಯ್ಕಿಡ್ತೀನಿ. ಸ್ವಲ್ಪ ಅಲ್ವಾ, ಹಾಗಾಗಿ ಒಂದು ಚೊಂಬು ಸಾಕು. ನಾನು ಒಂದು ಕೆಲಸ ಮಾಡಬೇಕಿತ್ತು, ಇಂಡಕ್ಷನ್ ಸ್ಟೌವಲ್ಲಿ ನೀರು ಕಾಯಿಸ್ಕೊಂಡು ಆಮೇಲೆ ಹಾಕ್ಕೋಬೋದಿತ್ತು. ಫ್ರೆಂಡ್ಸ್ ನಾನು ಸಾರಿಗೆಲ್ಲ ಸ್ವಲ್ಪ ಎಣ್ಣೆ ಎಲ್ಲ ಬ್ಲಾಕ್ ಬ್ಲಾಕ್ ಕಾಣ್ತಾ ಇರುತ್ತೆ, ಅಂದರೆ ಅದು ಈ ಥರ ಪೂರಿ ಎಲ್ಲ ಮಾಡಿಟ್ಟಿರೋದನ್ನ ಇದಕ್ಕೆ ಹಾಕೊಂತೀನಿ. ತೊಳೆದು ನೀಟಾಗಿ ಒರೆಸಿ ಇದನ್ನ ದಬಾಕಿರ್ತೀನಿ. ಸೊ ಹಾಗಾಗಿ ಮತ್ತೆ ನಾನು ತೊಳೆಯೋ ಅವಶ್ಯಕತೆ ಇಲ್ಲ, ಏನು ಧೂಳು ಏನು ಆಗಿರಲ್ವಲ್ಲ. ಹಾಗಾಗಿ ರೆಡ್ ಕಲರ್ ಎಣ್ಣೆ ಆಗ್ಬಿಟ್ಟಿದೆ, ಅಲ್ಲ ರೆಡ್ಡು ಅಲ್ಲ ಇದು ಯೆಲ್ಲೋ ಕಲರ್ ಥರ ಎಣ್ಣೆ ಆಗ್ಬಿಟ್ಟಿದೆ. ಬೇಯಿಸಿ ಬೇಯಿಸಿ ಪೂರಿ ಬೇಯಿಸಿದ್ನಲ್ಲ ಅದು ಬರೀ ಒಂದು ಹತ್ತು ಪೂರಿ ಬೇಯಿಸಿರೋದಕ್ಕೆ ಈ ರೇಂಜ್ ಕಲರ್ ಆಗಿದೆ.
ಅಮ್ಮ ಅಮ್ಮ ನಿನ್ ನನಗೆ ಕೊಟ್ಟಿದ್ದ ಪೂರಿ ತುಂಬಾ ಟೇಸ್ಟಿ ಆಗಿತ್ತು.
ಏನಮ್ಮ? ಹ್ಮ್ ರಿಯಲಿ?
ರಿಯಲಿ.
Thank you ಪುಟಾಣಿ. ಇವಾಗ ಇಡ್ಲಿ ಮಾಡ್ತೀನಿ, ಇಡ್ಲಿನೂ ಕೂಡ ಟೇಸ್ಟಿ ಆಗಿರುತ್ತೆ. ಓಕೆನಾ? ನಿನ್ ಫೇವ್ರೇಟ್ ತಾನೇ ಇಡ್ಲಿ?
ಹ್ಮ್.
ಇಡ್ಲಿ ಫೇವ್ರೇಟು, ಪೂರಿ ಫೇವ್ರೇಟ್ ಆಯ್ತು ಅಂತ ನನಗೆ ನೆನ್ನೆನೇ ಗೊತ್ತಾಗಿದ್ದು. ನೀನು ಮಾಡ್ತೀನಿ ಬಿಡು ನೀನು.
ನನಗೆ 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 ದಿನ ಒಂದೊಂದು ಪೂರಿ, ಇಡ್ಲಿ, ಅನ್ನ, ಮುದ್ದೆ ಎಲ್ಲ ಅಡ್ಗೆನೂ ಮಾಡ್ಕೊಡು.
ಹ್ಮ್ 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 ನೀನು ಎಲ್ಲದನ್ನು ತಿಂದ ಬಾಕ್ತೀಯಾ?
ಎಲ್ಲ ಅಡ್ಗೆನೂ ತಿಂತೀನಮ್ಮ.
ಹೌದಾ?
ಡೇಟ್ ಹೋಗ್ಬಿಡುತ್ತಲ್ಲ ಅದಕ್ಕೆ.
ಹ್ಮ್ ಹೌದಾ? ಚಟ್ನಿ ಮಾಡಿಲ್ಲ ಫ್ರೆಂಡ್ಸ್, ನೀವು ಚಟ್ನಿ ಮಾಡ್ಬೇಕು. ಬಂಗಾರಿ ಎಣ್ಣೆ ಹಚ್ಚಿದ್ದೀನಿ, ಸುಮ್ಮನೆ ಕೈ ಮುಟ್ಬೇಡ, ಯಾವ್ಯಾವ ಕೈಲಿ ಮುಟ್ಟಿರ್ತೀಯೋ. ನೋಪ್ಪ
ನನ್ ಕೈಯಲ್ಲಿ ನನ್ ಕೈಗೆ ಗಾಯ ಆಯ್ತಾ?
ಗಾಯ ಅಂತ ಅಲ್ಲ ಮಗ್ನೆ, ನೀನ್ ಟಾಯ್ಸ್ ಎಲ್ಲ ಮುಟ್ಟಿರ್ತೀಯಾ, ಅಲ್ಲಿ ತುಳಸಿ ಗಿಡದ ಹತ್ರ ಆಟ ಆಡ್ತಿದ್ದ, ಅದೆಲ್ಲ ಬಂದ್ ಬಂದ್ ಹತ್ರ ಮುಟ್ಟಬಾರ್ದು, ಇನ್ಫೆಕ್ಷನ್ ಆಗುತ್ತೆ, ಅಲರ್ಜಿ ಆಗುತ್ತೆ.
ಹ್ಮ್ ಹ್ಮ್ ಯಾಕೆ?
ನೀನ್ ಹೇಳ್ತೀಯಲ್ಲ ನಿನ್ ಭಾಷೆಲಿ ಅಲರ್ಜಿ ಆಗುತ್ತೆ ಮಾ ಅಂತ, ಆ ಥರ ಅಲರ್ಜಿ ಆಗುತ್ತೆ. ಆ ಥರ ಎಲ್ಲ ಹ್ಯಾಂಡ್ ವಾಶ್ ಮಾಡೇ ಮುಟ್ಬೇಕು, ಗೊತ್ತಾಯ್ತಾ?
ಹ್ಮ್ ಯಾರು?
ಬಾ ಬಾ ಬಾ, ಈಗಲ್ಲ ನೀನೇನ್ ಈಗ ಮುಟ್ತೀಯಾ? ಏನ್ ಮುಟ್ಟಕ್ ಹೋಗ್ತೀಯಾ? ನಾನು ತಿನ್ನಿಸ್ಬೇಕಾದ್ರೆ ಕೈ ತೊಳಿ ಬಂದ್ ಬಾ. ಅಪ್ಪ ದೊರೆ, ಈಗ ನಲ್ಲಿ ಆನ್ ಮಾಡಿದ್ ಬಿಡ್ತೀನಿ, ಅದೇ ಚಾನ್ಸ್ ಸಿಕ್ಕಿದ್ರೆ ಸಾಕು ಫ್ರೆಂಡ್ಸ್, ಹೋಗ್ಬಿಡ್ತಾನೆ ಓಡೋಗಿ. ಬಾರೋ. ಪಾಪ ಸಣ್ಣ ಮಕ್ಳಿಗೆ ಏನು ಹೇಳೋದೇ ಇಲ್ಲ, ಕೈ ತೋರ್ಸಿದ್ರೆ ಅಸ್ತನೇ ನುಂಗ್ಬಿಡ್ತವೆ. ಇದನ್ನ ಎತ್ತಿಡುವೆ ಇನ್ನಷ್ಟೇ ಫ್ರೆಂಡ್ಸ್. ಇದನ್ನ ನಾಳೆ ಯೂಸ್ ಮಾಡೋದು, ಏನ್ ಮಾಡೋದು, ಏನ್ ರೆಸಿಪಿ ಮಾಡೋದು ಅಂತ. ದೋಸೆ ಆರ್ ಇಡ್ಲಿ ಏನಾದ್ರು.
ಕೈ ಕೈನೇ ತಳ್ಕೊ ಬಂದ್ಬಿಟ್ಟೆ.
ಹೌದಾ?
ಹ್ಮ್ ಈಗ ಎಲ್ಲ ಮುಟ್ಲ?
ಈಗ ಎಣ್ಣೆ ಮುಟ್ಲಾ? ಏನಕ್ಕೆ ಮುಟ್ತೀಯ? ಒದೆ ಬಿಡ್ತೀನಿ ಈಗ. ಮುಟ್ಟದಲ್ಲ, ತಿನ್ಬೇಕಾದ್ರೆ ಮುಟ್ಬಾರ್ದು, ಸುಮ್ಮನಿರು.
ಅಮ್ಮ, ಇಡ್ಲಿಗೆ ಏನೆಲ್ಲ ಹಾಕ್ತಾರಂತ ನೀನೇ ಹೇಳಮ್ಮ.
ಹ್ಮ್ ಇಡ್ಲಿಗೆ ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಅಥವಾ ಅನ್ನ, ಬೇಕಾದ್ರೆ ಸೋಡಾ ಹಾಕ್ತಾರೆ, ಇಲ್ಲ ಅಂದ್ರೆ ಸಬ್ಬಕ್ಕಿ ಹಾಕ್ತಾರೆ, ಇಲ್ಲ ಅಂದ್ರೆ ಪುರಿ ಹಾಕ್ತಾರೆ, ಅಷ್ಟೇ.
ಹ್ಮ್ ಆಮೇಲೆ ಹ್ಮ್ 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 ಹ್ಮ್
ಸುತ್ತೈತೆ. ಹ್ಮ್
ಮತ್ತೆ ಮತ್ತೆ ಹಿಟ್ಟು
ಹ್ಮ್ ಅದೇ ಹಿಟ್ಟು ಹಾಕ್ತಾರೆ, ಕಡಲೆನ ಚಟ್ನಿಗೆ ಹಾಕ್ತಾರೆ.
ಮೊದಲಿನ ಚಟ್ನಿಗ.
ಹ್ಮ್ ಯಪ್ಪ, ಇದೇನು ಇಷ್ಟೊಂದು ಟೈಟ್ ಆಯ್ತು ಇದು?
ಹ್ಮ್
ಟೈಟ್ ಆಗ್ಬಿಡಿ. ನೀರು ಕಾದಿಲ್ಲ, ನೀರು ಕಾಯೋಷ್ಟ್ರೊಳಗೆ ಚಟ್ನಿ ಮಾಡ್ಕೊಂಡ್ಬಿಡೋದು. ಅವ್ವ ಬಂಗಾರಿ, ಅಯ್ಯೋ ಶೀ, ಹಿಟ್ಟು ಹಸಿ ಹಿಟ್ಟು ತಿಂತಾರೇನವ? ಇಡ್ಲಿ ಮಾಡ್ಕೊಡ್ತೀನಿ ತಡಿಯೇ. ಹಸಿ ಹಿಟ್ಟು ತಿನ್ಬಾರ್ದು, ಹಸಿ ಹಿಟ್ಟ ಹೊಟ್ಟೆ ನೋವು ಬರುತ್ತೆ ಕಣಲ್ಲ.
ಯಾಕೆ? ಹೊಟ್ಟೆ ನೋವು ಬಂದ್ರೆ?
ಬಟ್ ಬಂಟಿ ಹೇಳ್ತಾನಲ್ಲ, ಅಂಕಲ್ ಅಲ್ಲಿ ಎರಡು ಇಂಜೆಕ್ಷನ್ ತಗೊಂಡೆ, ನಾಲ್ಕು ಇಂಜೆಕ್ಷನ್ ತಗೊಂಡೆ, ಆಮೇಲೆ ಗೊತ್ತಾಯ್ತು ಯಾಕೆ ಅಂತ. ಯಾಕೆ ಅಂದ್ರೆ ಬ್ಯಾಟರು ಇಡ್ಲಿ ಬ್ಯಾಟರ್ ಹಳೆದಿತ್ತು ಅಂತ ಅಂತ.
ಹೊಟ್ಟೆ ನೋವು ಎಲ್ಲ ಈ ಕಾಲದ ಕಣಮ್ಮ.
ಅಯ್ಯೋ ಅಯ್ಯೋ, ನೀನ್ ಯಾವ ಕಾಲ್ದನೋ?
ಅಮ್ಮ.
ಅವ್ವ ಅವ್ವ ಬೇಡ, ಬೆಳ್ ಬೆಳಗ್ಗೆ ಕಾಯಿ ತಿಂದ್ರೆ ವಾಮಿಟ್ ಆಗುತ್ತೆ. ಅವ್ವ ಚಿನ್ನಮ್ಮ, ಶೀ, ಯಾಕ ಬಂಗಾರಿ? ಅವ್ವ ತಿನ್ಬೇಡವಾ ಫ್ರೆಂಡ್ಸ್, ಹಿಟ್ಟು ತಿಂತೈತ್ ಮಗ. ಏಯ್ ಚಿನ್ನು, ನೀರ್ ಕಾಯುತ್ತೆ ತಡಿ, ಇವಾಗ ಹಾಕ್ತೀನಿ, ಇಡ್ತೀನಿ. ಬಂಗಾರಿ ತೂದು ತಿನ್ಬಾರ್ದು ಕಣ ದೇವ್ರು, ಬೇಯಿಸ್ಕೊಡ್ತೀನಿ ತಿನ್ನುವಂತೆ.
ಏ ಬೇಯಿಸ್ಕೊಡ್ತೀನಿ ಇರವ, ತಿನ್ವಂತೆ ದಡ್ಡ. ಫ್ರೆಂಡ್ಸ್, ತುಂಬಾ ದಿನ ಆಗಿರೋ ಕಾಯಿಗಳನ್ನ ತಂದು ನೀರ್ ಬತ್ತೋಗ್ಬಿಟ್ಟವೆ, ಅದಕ್ಕೆ ಅವು ತುರಿಯೋಕೆ ಆಗ್ಲಿಲ್ಲ. ಹಿಂಗ್ ಒಡೆದ ತಕ್ಷಣ ಓಳೆ ಬಂದ್ಬಿಡ್ತು ಅತ್ಲಾಗ ಈ ತರ, ಅದಕ್ಕೆ ಅರ್ಧ ಹಾಕ್ತಿದೀನಿ. ಇದು ಚಟ್ನಿ ಜಾರು ತೊಳೆದಿ ತೊಳೆದಿದ್ದೀನಿ, ಲೈಟಾಗಿ ತೊಳೆದಿದ್ದೀನಿ. ಯಾಕೆಂದ್ರೆ tamotobath ಮಾಡಿದ್ದು, ಈಗ ಅದನ್ನ ಬೆಳ್ಕೊಂಡು ಕುತ್ಕೊಳಕ್ಕಾಗಲ್ಲ, ಅದು ಖಾರದ್ದೇ ಅಲ್ವಾ, ಹಂಗಾಗಿ tamotobath ಮಾಡಿದ್ದೆ ಜಾರಿಗೆ ಹಾಕೊಂತಿದೀನಿ. ಎಲ್ಲ ಹಿಂಗೆ ನಮ್ ಕಡೆ ಎಲ್ಲೋ ಒಬ್ಬೊಬ್ರು ಈಗ ವಿಡಿಯೋಕ್ಕೋಸ್ಕರ ತೊಳೆದು ಮಾಡ್ಕೊಳ್ಳೋದು. ಆ ಈಗ ಇನ್ ಒಂದ್ ಖಾರ ರುಬ್ಬಿರ್ತಾರೆ, ಮತ್ತೋಗಿ ಚೆನ್ನಾಗಿ ತೊಳ್ಕೊಂಡು ಬಂದು ಮತ್ತೆ ಇನ್ನೊಂದ್ ಖಾರ ಹಾಕಲ್ಲ ಯಾರು, ಅದೇ ಜಾರಿಗೆ ಹಾಕೊಂತಾರೆ. ಯಾರಪ್ಪ ಕರಿತಾವ್ರೆ?
ಇನ್ನು ಕೆಲವೊಂದು ಸಲ ಹಿಂಗೇನೆ ನಾನು ಇನ್ನೇನು ವೀಡಿಯೋ ಮಾಡ್ಕೋತಾ ಇರ್ತೀನಿ, ಅವಾಗ ಕಾಲ್ ಬರುತ್ತೆ. ಒಂದೊಂದು ಸಲ ಈ ಥರ ಗಟ್ಟಿ ಮನ್ಸು ಮಾಡಿ ಬಿಡು ಆಮೇಲೆ ಮಾಡಿದ್ರೆ ಆಯಿತು ಅಂತ ಅನ್ಕೋತೀನಿ. ಒಂದೊಂದು ಸಲ ಹೆಸರು ನೋಡೇ ಎತ್ತಂಗಾಗ್ಬಿಡುತ್ತೆ, ಆಮೇಲೆ ವ್ಲಾಗು ಫ್ಲಾಪ್ ಆಗುತ್ತೆ. ಎಷ್ಟೋ ಸಲ ನನಗೆ ಈ ಥರ ಆಗಿದೆ. ಇನ್ನೇನು ವ್ಲಾಗ್ ಮಾಡ್ಕೋಬೇಕು ಅನ್ನೋ ಟೈಮಲ್ಲಿ ಕಾಲ್ ಬರುತ್ತೆ ಫ್ರೆಂಡ್ಸ್, ಏನು ಮಾಡೋಂಗಿಲ್ಲ. ಸೊ ಅದನ್ನು ರಿಸೀವ್ ಮಾಡಿಕೊಂಡು ಆಮೇಲೆ ಕಂಟಿನ್ಯೂ ಮಾಡಿದೆ.
ತುಂಬಾ ಎಮ್ಮೆ ಎಮ್ಮೆ ಆಗಿದೆ.
ಹ್ಮ್, ಎಮ್ಮಿ ಎಮ್ಮಿ ಆಗತ್ತೆ ನಿನಗೆ ಹಿಟ್ಟು. ಚಿನ್ನಮ್ಮ ಹೂವ ಕಾಯಿ ತಿಂತೀಯ ಈಗ?
ತಿಂತೀನಿ.
ಕಾಣ್ತಾ ಇಲ್ಲ ಮಗನೇ.
ನಾನು ದೊಡ್ಡದಾಗಿ ಬಿಟ್ಟಿದ್ದೀನಿ ಅಂತ ಹೊತ್ತು ಉಳಿತಿತ್ತಾ?
ಹ್ಞೂ, ನೀನು ದೊಡ್ಡದಾಗ್ಬಿಟ್ಟಿದ್ಯಾ ಅಂತ ಹೊಟ್ಟೆ ಉರಿತೈತೆ.
ಇಲ್ಲ.
ಬಬ್ಬಲ್ಸ್ ಅಲ್ಲ ಮಗನೇ ಅದು, ಇದು ಹ್ಞೂ ಎಂಥದ್ದು ಹ್ಞೂ ಹಂಗೆ ಮುಚ್ಚಿಡ್ತೀನಿ ಫ್ರೆಂಡ್ಸ್. ಇದೊಂದು ಪ್ಲೇಟ್ ಸಾಕು, ಇದು ಹಂಗೆ ಮುಚ್ಚಿಟ್ಟಿರ್ತೀನಿ.
ಇದ್ರೊಳಗೆ ಅಲ್ವಾ?
ಚಟ್ನಿ ಕೂಡ ರೆಡಿಯಾಗಿದೆ. ಒಗ್ಗರಣೆ ಮಾಡೋಣ ಬೇಡವಾ ಅಂತ ಯೋಚನೆ ಮಾಡ್ತಿದ್ದೀನಿ.
ಈತು ಕಣೆ, ಈ ಒಗ್ಗರಣೆ ಈತು.
ಏನವ? ಅಯ್ಯಯ್ಯೋ, ಉಪ್ಪೇ ಹಾಕ್ದಂಗೆ ಚಟ್ನಿ ಮಾಡಿದ್ದೀನಲ್ಲ ಬಂಗ. ಹ್ಞೂ, ಉಪ್ಪು ಹಾಕ್ಲೇ ಇಲ್ಲ.
ನೀರು ಕುಡಿತೀನಿ ಕುಡಮ್ಮ.
ಹ್ಞೂ ಡೌರಾಜ ಇಡ್ಲಿ ತಿಂದು ನೀರು ಕುಡಿಯುವಂತಾರೆ.
ಅಯ್ಯೋ,
ಫ್ರೆಂಡ್ಸ್, ಇಡ್ಲಿ ಹಾತು ಎಷ್ಟು ಸಾಫ್ಟಾಗಿ ಗೊಳಗ್ತಾ ಇದೆ ಅಂದರೆ ಸಖತ್ ಸಾಫ್ಟ್.
ನನಗೆ ನನಗೆ ನನಗೆ
ಹಾಂ, ನಿನಗೆ ಮಗನೇ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸುಡ್ತಾ ಇದೆ ಸಖತ್ತಾಗಿ ನೋಡಿ.
ಅಮ್ಮ ಅಮ್ಮ ಇದು ಏಳನ್ ಜಿಪ್ತಲ ಐತೆ.
ವಾ, ಏಲಿಯನ್ ಶಿಫ್ಟ್ ಥರ ಐತಂತೆ ಲೋಪಾರ್.
ಏ ಈತೆ ಕಣ್ಬಿಟ್ ನೋಡು.
ಹ್ಞೂ, ಉಪ್ಪೇ ಹಾಕಿರ್ಲಿಲ್ಲ ಫ್ರೆಂಡ್ಸ್ ಚಟ್ನಿಗೆ, ಹಂಗೆ ಮಾಡಿದ್ದೆ.
ಅಮ್ಮ ನೋಡೆ,
ಹಾಂ ಹಾಂ ಬಂಗಾರಿ ಬಂಗಾರಿ ಏನಮ್ಮ?
ಅಮ್ಮ, ನನಗೆ ನನಗೆ ಚಟ್ನಿ ಚಟ್ನಿ ನಿನಗೆ.
ಹ್ಮ್ ಇಡ್ಲಿ ನಿನಗ ಚಟ್ನಿಲೂ ತಿನ್ಬೇಕು ಮಗ್ನೆ, ಖಾರ ತಿನ್ಬೇಕು.
ಹ್ಮ್.
ಕಾ ನೀನು ಜಾಸ್ತಿ ಸ್ಟ್ರಾಂಗ್ ಆಗ್ಬೇಕು ಅಂದ್ರೆ ಖಾರ ಎಲ್ಲ ತಿಂದು ಅಭ್ಯಾಸ ಮಾಡ್ಕೋಬೇಕು.
ಖಾರ.
ಫ್ರೆಂಡ್ಸ್, ಬಿಸಿ ಬಿಸಿ ಇಡ್ಲಿ ಕಾಯಿ ಚಟ್ನಿ ರೆಡಿ, ನನ್ನ ಮಗನ ಫೇವ್ರೇಟ್. ಹಾಯ್, ತಡಿ ತಡಿ ಒಂದು ಫೋಟೋ ತೆಗಿತೀನಿ ಹಂಗೆ ಇಟ್ಕ.
ವಡೆ ಒಂದು ಇಡ್ಲಿ ತಿನ್ಬಿಡ್ತೀನಿ.
ಹ್ಞೂ ತಿನ್ನು ತಿನ್ನು ಮಗನೆ, ಸುಡ್ತೈತೆ, ನಿಧಾನ ನಿಧಾನಕ್ಕೆ ತಕೋ. ಹೆಂಗಿದೆ ಟೇಸ್ಟ್ ಹೇಳು.
ಎಮ್ಮಿ.
ಎಮ್ಮಿ ಎಮ್ಮಿನಾ? ನೋಡಿ ಫ್ರೆಂಡ್ಸ್, ಎಮ್ಮಿ ಎಮ್ಮಿ ಅಂತ ನನ್ನ ಮಗ ಹೇಳ್ತವನೆ. ಹ್ಞೂ ಹ್ಞೂ
ಅಮ್ಮ, ನೀನ್ ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತೀಯ.
ಲವ್ you ಪುಟಾಣಿ.
ಅಮ್ಮ, ಹ್ಮ್, ಇದೇನು ಮತ್ತೆ?
ಮಗನೇ ಅದು ಚಟ್ನಿನೇ.
<laughs> ನನ್ನಿದು.
ಹ್ಞೂ ಹ್ಞೂ ತಿನ್ನು, ತಗೊಂತೀನಿ.
Two thousand years later.
Welcome back. ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಟೈಮ್ ಬಂದು ಸಂಜೆ ಅಲ್ಲ, ನೈಟ್ ಅಂತಲೇ ಹೇಳ್ಬೋದು. ಎಂಟು ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಡುಗೆ ಶುರು ಮಾಡ್ಕೊಂಡಿದ್ದೀನಿ. ಮೂಲಂಗಿ ಸಾಂಬಾರು ಮಾಡೋಣ ಅಂತ ಮೂಲಂಗಿ ಅವರೆಬೇಳೆ ಹಾಕಿ ಸಾಂಬಾರು ಮಾಡ್ತಿದ್ದೀನಿ. ತೊಗರಿಬೇಳೆ ಹಾಕಬೇಕು, ನನ್ನ ಹತ್ರ ತೊಗರಿಬೇಳೆ ಖಾಲಿ ಆಗಿಬಿಟ್ಟಿದೆ, ತರಬೇಕು. ಸೊ ಅವರೆಬೇಳೆ ತೊಗರಿಬೇಳೆ ಸಾರಿ ಅವರೆಬೇಳೆ ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಮತ್ತು ಪುನರ್ ಟಿ ವಿ ನೋಡ್ತಾ ಇದ್ದಾನೆ. ಸರಿ, ಮಧ್ಯಾಹ್ನ ಎಲ್ಲ ರೆಸ್ಟ್ ಮಾಡಿದ್ದಾಯಿತು. ಪುನರು ಜೊತೆ ಆಟ ಆಡಿಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟೆ. ಫೋನಲ್ಲಿ ಮಾತಾಡಿಕೊಂಡು ಫೋನ್ ರೀಲ್ಸ್ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ. ಈಗ ನೋಡಿದ್ರೆ ಚಾರ್ಜ್ ಖಾಲಿ ಆಗಿದೆ. ಚಾರ್ಜ್ ಹಾಕಿ ಅಡುಗೆ ಶುರು ಮಾಡ್ಕೊಂಡಿದ್ದೀನಿ. ಇವಾಗ ಅಡುಗೆ ಮಾಡಬೇಕು. ಪುನಿ ಬರೋದು ಲೇಟಂತೆ, ಹನ್ನೊಂದು ಗಂಟೆ ಡ್ರಾಪ್ ಹಾಕ್ಕೊಂಡು ಬರ್ತಾರೆ. ಸೊ ಪುನಿ ಬರೋವರೆಗೂ ನಾನು ನನ್ನ ಮಗ ಇಬ್ಬರೇ. ಸೊ ಚೆನ್ನಾಗಿ ವ್ಲಾಗೆಲ್ಲ ರೆಸ್ಪಾಂಡ್ ಮಾಡ್ತಿದ್ದೆ. ತುಂಬಾ ಖುಷಿ ಆಯಿತು ನನಗಂತೂ ವ್ಲಾಗ್ಸ್ ಎಲ್ಲ ನೋಡಿ. ಪರವಾಗಿಲ್ಲ, ರೀಚ್ ಆಗ್ತಾ ಇದೆ. ಅಂದರೆ ಸಡನ್ಲಿ ಯಾರೂ ವ್ಯೂಸ್ ಬರಲ್ಲ, ಚೆನ್ನಾಗಿ ಬರ್ತಿದ್ದನ್ನ ಡಿಲೀಟ್ ಮಾಡಿ ಇವಾಗ ಒಂದು ವೇಲ್ ಹೋಗ್ತಾ ಇದೆ. ಸೊ ಖುಷಿ ಆಗ್ತಾಯಿದೆ ನನಗಂತೂ, ತುಂಬಾ ಖುಷಿ ಆಗ್ತಾಯಿದೆ. ಸೊ ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಮತ್ತು ಫೇಸ್ಬುಕ್ ಪೇಜಲ್ಲಿ ಈಗ ವ್ಲಾಗ್ನ ಅಂದರೆ ಸಾರಿ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಅಂದರೆ ಟೈಮು ಸಾಕಾಗ್ತಿಲ್ಲ ನನಗೆ. ಸೊ ನಾಳೆಯಿಂದ ಅದರಲ್ಲೂ ಕೂಡ ವ್ಲಾಗ್ನ ಅಪ್ಲೋಡ್ ಮಾಡಬೇಕು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ ಈ ನಡುವೆ ಅಂತೂ ವ್ಲಾಗ್ ಮಾಡಲಿಕ್ಕೆ. ಏನೋ ಒಂಥರ ಸ್ಪೋರ್ಟಿವ್ ಆಗಿ ತೊಗೊಂಡಿದ್ದೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಬನ್ನಿ, ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ, ಸಾಂಬಾರು ಮಾಡಬೇಡ. ಸೊ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಅಷ್ಟೇ, ಇನ್ನೇನಿಲ್ಲ. ಇನ್ನು ಮೂಲಂಗಿ ಹೆಲ್ತಿಗೆ ತುಂಬಾ ಒಳ್ಳೆಯದು. ಇದಕ್ಕೆ ತೊಗರಿಬೇಳೆ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ನಾನು ಇವತ್ತು ಅವರೆಬೇಳೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅವರೆಬೇಳೆ ನೀಟಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಆ ಮೂಲಂಗಿ ರೌಂಡ್ ರೌಂಡ್ಗೆ ತೆಳ್ಳಗೆ ಹೆಚ್ಕೊಂಡಿದ್ದೀನಿ, ತೆಳುಗೆ. ಆಮೇಲೆ ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹುಳಿ ಅನ್ಸಿದ್ರು ತುಂಬ ಇಷ್ಟ ಆಗಲ್ಲ ನನಗೆ. ಸೊ ಹಾಗಾಗಿ ಒಂದೇ ಒಂದು ಟೊಮೊಟೊ, ಉಂಡೆ ಟೊಮೊಟೊ ಹಾಕ್ಕೊಂಡಿದ್ದೀನಿ, ರುಬ್ಬಕ್ಕೆ ಹಾಕ್ಕೋತೀನಿ.
ಹಾಗಾಗಿ ಒಂದು ಟೊಮೊಟೊನ ಹಾಗೇನೆ ಹಾಕ್ಕೊಂಡಿದ್ದೀನಿ, ಹೆಚ್ಕೊಂಡಿಲ್ಲ. ಇನ್ನು ಕ ಅದು ಬೇಯೋಕೆ ಇಟ್ಬಿಟ್ಟು ಸ್ವಲ್ಪ ಉಪ್ಪಾಕಿ ಕೂಡ ಬೇಯೋಕೆ ಇಡ್ತಾಯಿದ್ದೀನಿ. ಇನ್ನೊಂದು ಕಡೆ ಖಾರಿ ಖಾರಕ್ಕೆ ಏನು ಬೇಕು ಅಂತ ಅದನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ, ಅಂದರೆ ಒಂದು ಎರಡು ಎರಡು ಈರುಳ್ಳಿ ಮೀಡಿಯಮ್ ಸೈಜ್ದು, ಒಂದು ಸ್ವಲ್ಪ ಕಾಯಿ ತುರಿ, ಅದರೊಳಗೆ ನಾರೆಲ್ಲ ಬಿದ್ದುಬಿಟ್ಟಿತ್ತು, ಅದನ್ನು ಕೂಡ ಎತ್ತಾಕ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ. ಇದಕ್ಕೆ ನಾನು ಒಂದು ಟೊಮೊಟೊ ಬೇಯಿಸಿಟ್ಕೊಂಡಿದ್ದೆಲ್ಲ, ಅದು ವಿಷಲ್ ಹೋಗಿತ್ತು, ಹಾಗಾಗಿ ಸ್ವಲ್ಪ ಕಾಳು ಮತ್ತು ಮೂಲಂಗಿ ಹಾಕ್ಕೊಂಡಿಲ್ಲ, ಒಂದೇ ಒಂದೆರಡು ಎಲ್ಲೋ ಮಿಸ್ಸಾಗಿ ಬಿದ್ದುಬಿಟ್ಟಿದೆ. ಒಂದು ಕಾಳು ಮತ್ತು ಒಂದು ಟೊಮೊಟೊ, ಬೆಂದಿರೋ ಟೊಮೊಟೊ. ಇನ್ನು ಮನೆಯದ್ದು ಸಾಂಬಾರು ಪುಡಿ ಹಾಕಿದ್ರೆ ಅಷ್ಟು ಮೂಲಂಗಿ ಸ್ಮೆಲ್ಲಿಗೆ ತಿನ್ನೋಕ್ಕಾಗಲ್ಲ ಅಂತೇಳಿ ಅಂಗಡಿ ಸಾಂಬಾರು ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಕೆಲವೊಂದು ಸಲ ಹಿಂಗೆ ನನಗೆ ಮೂಲಂಗಿ ಸಾರು ಅಷ್ಟು ಇಷ್ಟ ಆಗಲ್ಲ, ಬಟ್ ಸಾಂಬಾರು ಪೌಡ್ರು ಅಂಗಡಿದು ಹಾಕಿದ್ರೆ ಸ್ವಲ್ಪ ರುಚಿಯಾಗಿರುತ್ತೆ ಅಂತ ಹೇಳಿ ಇದಿಷ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಖಾರ ಎಲ್ಲ ರೆಡಿ ಆಗಿದೆ. ಇನ್ನು ಒಗ್ಗರಣೆಗೆ ಒಂದು ತಪ್ಪಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ ಒಗ್ಗರಣೆ ಒಂದು ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನ ಒಂದು ಒಂದು ಈರುಳ್ಳಿನ ಒಗ್ಗರಣೆಗೆ ಹಾಕಿದ್ದೀನಿ. ಇನ್ನು ಖಾರನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಅದು ಇನ್ನೇನು ಕುದಿ ಬರ್ತಾಯಿದೆ ಅನ್ನೋ ಟೈಮಲ್ಲಿ ಅದೇನು ಬೇಯಿಸಿಟ್ಕೊಂಡಿರ್ತೀರಲ್ಲ ಮೂಲಂಗಿ ಬೇಳೆ, ಅದು ರಸನ ಹಾಕ್ಕೊತಾ ಇದ್ದೀನಿ. ರಸನ ಸ್ವಲ್ಪ ಎತ್ತಿಟ್ಕೊಂಡು ಹಾಕ್ಕೋತೀನಿ ಯಾವಾಗಲೂ ನಾನು, ಒಂದೇ ಸಲ ಸುರಿಯಲ್ಲ, ಏಕೆಂದರೆ ಕನ್ಸಿಸ್ಟೆನ್ಸಿ ಆಮೇಲೆ ಜಾಸ್ತಿ ಆದರೆ ಕಷ್ಟ ಅಂತೇಳಿ. ಆಮೇಲೆ ಇನ್ನು ಮೇಲೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಈಗ ಉಪ್ಪು ಖಾರ ನೋಡಿಕೊಂಡು, ಆಲ್ರೆಡಿ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ ಬೇಯಿಸ್ಬೇಕಾರೆ, ಅಂದರೆ ಕಾಳು ಬೇಯಿಸ್ಬೇಕಾರೆ, ಈಗ ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಒಂದು ಸಲ ಟೇಸ್ಟ್ ನೋಡಿಬಿಟ್ಟು ಇನ್ನೊಂದು ಸಲ ಚೆನ್ನಾಗಿ ಕುದಿಸ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಮೂಲಂಗಿ ಸಾರು ನನಗೆ ಅಷ್ಟಿಷ್ಟ ಆಗ್ತಾಯಿರಲಿಲ್ಲ, ಆದರೆ ಆಮೇಲೆ ಅಂಗಡಿ ಸಾಂಬಾರು ಪುಡಿನ ಹಾಕಿದ್ಮೇಲೆ ತುಂಬ ರುಚಿಯಾಗಿ ಬರುತ್ತೆ. ಮನೆಯದು ಅಂದರೆ ನಾವು ಏನೇನೋ ಹಾಕಿರ್ತಾರೆ ಅಂಗಡಿದಾದರೆ, ಬಟ್ ಮನೆಯದಾದರೆ ನಾವು ಹೆಲ್ತಿಯಾಗಿ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಇಷ್ಟ ಆಗಿಲ್ಲ ಅಂತ ಅನಿಸುತ್ತೆ. ಇನ್ನು ಬಿಸಿ ಬಿಸಿ ಮುದ್ದೆ ಮೂಲಂಗಿ ಸಾಂಬಾರು ರೆಡಿ ಆಯಿತು. ಪುನೀನು ಕೂಡ ಇಷ್ಟಪಟ್ಟು ತಿಂದರು. ಅಂದರೆ ಸಲ ಸಲ ತಿನ್ನಬೇಕಲ್ಲ ಅಂತ ತಿಂತಾಯಿದ್ರು, ಈ ಸಲ ಇಷ್ಟಪಟ್ಟೇ ತಿಂದರು. ಚೆನ್ನಾಗಿತ್ತು ಸಾಂಬಾರು. ಅಂಗಡಿ ಸಾಂ ಅಂದರೆ ಬೇಜಾರಾದಾಗ ನಿಮಗೆ ನಡುವೆ ಅಂಗಡಿ ಸಾಂಬಾರು ಪುಡು ಪುಡಿ ಹತ್ತು ರೂಪಾಯಿಗೂ ಕೂಡ ಸಿಗುತ್ತೆ, ಅದನ್ನು ತಂದು ಹಾಕಿ ಒಂದು ಸಲ ಟ್ರೈ ಮಾಡಿ ನೋಡಿ. ಇನ್ನು ನಂದು ಪುನರೊಂದು ಊಟ ಆಯಿತು.
ನೋಡ್ತು ಬರ್ತೀನಿ ನೋಡ್ತೀನಿ.
ಮಂಕಣಲ್ವಾ?
ಪಾಪ ಬರೋವರೆಗೂ ಮಂಕನಂಗಿಲ್ಲ.
ಯಾರು ಹೇಳಿದ್ದು?
ನಾನೇ ಎದ್ದು ಮಾಡ್ಕೊಂಡೆ.
ಹಾ.
ಇದೊಂದು ಅಮ್ಮ.
ಅಪ್ಪ, ನೀನು ಮಂಕನಡಿ ಆಸ್ತಿ.
ಏ, ಅದ್ರ ನಾನೇನ್ ಬಿಡಕ್ಕಾಗುತ್ತಾ?
ಯಾಕೆ?
ಇಲ್ಲ, ಟಿವಿ ನೋಡ್ಬೇಕು ನಾನು.
ಏ, ಮಲಗದ್ ಕಣೋ, ಟೈಮ್ ಆಗೈತೆ. ಬೆಳಗಿಂದ ನೋಡಿರ್ತಾನೆ ಅನ್ನ.
ಏ
ಏನು?
ಟಿವಿ ನೋಡಿದೆ ಮೂರು ಗಂಟೆ ಆದ್ಲೆ ಮತ್ತೆ ಟಿವಿ ನೋಡ್ಬೇಕಾಗುತ್ತೆ.
ಇಲ್ಲ, ಮಲಗೋದೀಗ ಮಲಗೋ ಟೈಮಲ್ಲಿ ಮಲಗಬೇಕು.
ನಾ ನಾನು ಇಲ್ಲ, ನಾವು ಕೆಳಗೆ ನಾನು ಕೆಳಗೆ.
ಏನು? ಆ ಬಟ್ಟೆ ಹಿಡ್ಕೊಂಡ್ರೆ ಏನಂತ
ಈಗೇನು ಮಲಗುತ್ತೀಯ?
ಎತ್ತಾಕೊಂಡೋಗಿ ಮಲಗಿಸ್ತೀನಿ ಹಣಯ್ಯ.
ಏಯ್,
ಏಯ್,
ನನ್ನ ಕೈ ಗುಂತ್ಕೊಂಡಿದ್ದೀನಿ.
ಸುಮ್ಮನೆ ಈಗ ಏನ್ ಮಾಡ್ತೀಯ ಅಂದ್ರೆ ಎತ್ತಕೊಂಡು ಹೋಗಿ ಮಲ್ಗಿಸ್ತೀನಿ.
ಏ ಇಲ್ಲ ಎತ್ತ ಅನ್ಕೊಳಕ್ಕೆ ಇಲ್ಲ ಇಲ್ಲಿ.
ಹಿಂಗೆ ತಕೊಂಡು ಹಿಂಗೆ ಮುಂದೆ ಕೈಲಿ ಹಂಗೆ ಮುಂದೆ ಕೈಲಿ ತಕೊಂಡು ಹೋಗ್ತೀನಿ.
ಇಲ್ಲ ಕೈ ಇಟ್ಕೊಂಡಿದ್ದೀನಲ್ಲ, ಈಗೇನು ಮಾಡ್ತಿದೀಯ?
ಈಗ ಏನ್ ಮಾಡ್ತೀಯ ಅಂದ್ರೆ ಮುಂದೆ ಕೈಲಿ ಇಟ್ಕೊಂಡು ಹೋಗ್ತಾ ಇರ್ತೀನಿ ಹಿಂಗೆ. ಏಯ್ ನಡಿ ನಡಿ ಮಲ್ಕೊಳಣ.
ಮಲ್ಗುಚ್ಚು ಹೋಗು, ಮಲ್ಗುಚ್ಚು.
ಆ ಯಾರನ್ನ?
ನನ್ನ
ಹ್ಞೂ ಮತ್ತೆ ಮಲ್ಗಲ್ಲ ಅಂತಿದ್ಯಾ ಇಷ್ಟ ತನಕ?
ಅಮ್ಮ, ನಾನು ಟಿವಿ ನೋಡ್ಬೇಕು. ನಾನು ಒಂದು ಸೆಕೆಂಡ್ ಕೂಡ ಟಿವಿ ನೋಡಿಲ್ಲ.
ಅಪ್ಪ ಬೆಳಿಗ್ಗೆಯಿಂದ ಮತ್ತೆ ಟಿವಿ ನೋಡಿದ್, ಮಧ್ಯಾಹ್ನ ಟಿವಿ ನೋಡಿದ್ಯಾರು? ಸಂಜೆ ಏಳು ಗಂಟೆ ಎಂಟು ಗಂಟೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ನೋಡಿದ್ಯಾರು?
ಅಡ್ಗೆ ಮನೋಗು ಹೋಗು,
ಅಡುಗೆ ಮಾಡಿ ಊಟ ಮಾಡಾಯ್ತಲ್ಲ.
ಇನ್ನೊಂದು ಅಡ್ಗೆ ಮನೋಗು.
ಇರೋ ಅಡುಗೆ ಯಾರಿಗೆ ಕೊಡೋಣ? ಇರೋ ಮನೇಲಿ ಐತಲ್ಲ ಅಡುಗೆ, ಅಡುಗೆ ಎಲ್ಲ ಮುಗೀತು, ಅಡುಗೆ ಕೆಲಸ ಮುಗೀತು, ಎಲ್ಲ ಕೆಲಸ ಮುಗ್ದೈತೆ. ಅಮ್ಮ ಎಲ್ಲ ಕೆಲಸ ಮುಗ್ದಿತ್ ಕಣಪ್ಪ ದೊರೆ, ಮಂಕಣದೀಗ.
ಈಗೇನ್ ಮಾಡ್ತೀಯಾ?
ಹೀಗೆ ಮಾಡ್ತೀಯಾ? ಓದ್ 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 ಕಣಪ್ಪ, ಅತ್ಲಾಗ ಚೊಂಬೆಲ್ಲ ಬಿಟ್ ಏಯ್ ಬಳೆ ಮಾಡ್ದ.
ಇಲ್ಲ ನೋಡು, ಇಟ್ಟೆ ಅದು ನೀರು.
ಈಗ ಹೋಗಿ ಮಲ್ಗನ್ ಬಾ.
ಏಯ್ ಇಟ್ಟೆ
ಅಪ್ಪ ಹೂವ ಬಂದ್ರು, ಯಪ್ಪ ಬಂದ್ರು, ಯಾರು ಹೋಗ್ತಿದ್ದಾರೆ?
ಕೂಗ್ತಾನೆ ಇಲ್ವಲ್ಲ?
ನನಗೆ ಕೇಳಿಸ್ತೈತಿ, ಡೆವಿಲ್ ಇರ್ಬೋದಾ ಅಂತ.
ದವಿಲ್ಲ ಅದೇ
ಗೋಸ್ಟ್ ಗೋಸ್ಟ್ ದೆವ್ವ ದೆವ್ವ.
ಗೊತ್ತಾ?
ಹ್ಮ್ ಗೋಟ್ ಅಂದ್ರೆ ಆಡಿ ಮರಿ, ಗೋಸ್ಟ್ ಅಂದ್ರೆ ದೆವ್ವ.
ಗೊತ್ತ ನನಗೆ ಗೊತ್ತಿದೆ. ನಿಂಗೆ ಬೋ ಅಯ್ಯೋ ನನಗೆ ಗೊತ್ತು. ಏ ಬೋತದ ಇದೆಲ್ಲ ಹಳೆ ಕಾಲದ್ದು ತೀವ್ರವಾಗಿರುತ್ತೆ.
ಹೌದು.
ನಿನ್ನನ್ನ ಇಲ್ಲಿ ತಿಳ್ಕೊಬಿಟ್ಟಾ?
ಮುಚ್ಚು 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 ಮುಚ್ಚು.
ಏ ಏನು ಕೂಗ್ತಾ ಇಲ್ಲ.
ಏ ಹೋಗ್ತೈತಿ.
ಅದು ಕೂಗ್ತಾ ಇರೋದು
ಹ್ಮ್
ದೆವ್ವ ಅಲ್ಲ, ಭೂತನೂ ಅಲ್ಲ, ಅದ್ ಬಲಿ ನಾಯಿ ಮಲಿ.
ನಾಯಿ ಮೇಲಿನ. ಸರಿ ಆಯ್ತು, ಮಲ್ಗನ್ ನೋಡಿ, ಟೈಮ್ ಆಗಿಲ್ವಾ?
ನಾಯಿ ಭೂತ ಅನ್ಕೋಬಿಟ್ಟ. ನಾಯಿ ಮಲಿನಾ? ನಾಯಿ ಮಲಿ ಕೂಗ್ತಾ ಐತೆ, ಭೂತ ಅನ್ಕೋಬಿಟ್ಟ.
ಹೌದು ಬಾ ಈಗ ಹೋಗಿ. ಅಲ್ಲ ಕಣವ, ಟಿ ವಿ ನೋಡಿ ಎಲ್ಲ ಹಗ್ಲೆಲ್ಲ ಟಿ ವಿ ನೋಡಿದ್ಯ ತಾನೆ? ಈಗ ಮಲಗೋ ಟೈಮಲ್ಲಿ ಮಲ್ಕೋಬೇಕು.
ಇವಾಗ ಇವಾಗ್ಲೂ ಟಿವಿ ನೋಡ್ಬೇಕಾ?
ಆ
ಇವಾಗ್ಲೂ ಟಿವಿ ನೋಡ್ಬೇಕಾ?
ಯಾರು ಯಾರು ನಾನು?
ಯಾರು ನಾನು ಆ್ಯಕ್ಚುಲಿ? ಯಾರು ನಾನು? ಅಲ್ಲ, ಫಸ್ಟ್ ಆಫ್ ಆಲ್ ಯಾರು ಅನ್ಕೊಂಡಿದ್ಯಾ ನನ್ನ? ಯಾರು ನಾನು?
ಅಮ್ಮ, ಟಿವಿ ನೋಡ್ಬೇಕು ಈಗ ನಾನು.
ಹಾಂ ನೋಡಿ ಫ್ರೆಂಡ್ಸ್ ರಿಯಾಕ್ಷನ್.
ಗೊದ್ಲೆ ನಿನ್ ಮೂಳೆ ಮೂಳೆ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ.
ಅವ್ವಾ, ನನಗೆ ನನ್ನ ಮಗನೇ ಜಾಸ್ತಿ ಆಯ್ತು ಯಾಕೋ. ಪಾಪ ಪಾಪ ಅಂದಿದ್ದಕ್ಕೆ ನೋಡಿ ಮನೆಯೆಲ್ಲ ಅಲ್ಡಿ ಯಪ್ಪ. ನೋಡಿ ಫ್ರೆಂಡ್ಸ್ ಹೆಂಗೆ ಮಾಡಿದ್ದಾನೆ ನೋಡಿ. ಹಾಂ, ಈ ನೋಡಿ ಬುಕ್ಸು, ಪೆನ್ಸಿಲು, ಅಲ್ಲೊಂದು ಪೆನ್ಸಿಲು, ಎಲ್ಲಿ ಬೇಕಲ್ಲೇ ಎಲ್ಲಿ ಬೇಕಲ್ಲೇ ವಾಟ್ರ್ ಬಾಟ್ಲು, ಮನೇನ ಚಿತ್ರಾನ್ನ ಮಾಡಿಟ್ಟಿದ್ದಾನೆ, ಕಸದ ತೊಟ್ಟಿ ಮಾಡಿಟ್ಟಿದ್ದಾನೆ. ಅಂಥದ್ರಲ್ಲಿ ಹೋಗ್ಲಿ ಪಾಪ.
ಚಿತ್ರಾನ್ನ ಮಾಡ್ತಿದ್ದೀನಿ ಮಾಡ್ತೀನಿ ತಿನ್ಬಿಡು.
ಅವ್ವಾ, ನಂಗೆ ನಂಗೆ ಕಂಟ್ರೋಲ್ ಆಫರ್ ತಂದ. ಅವ್ವಾ ದೇವ್ರೆ, ಮಗನೇ ಬೆಳವಾಡಿ ತಳಿ ಅಂತ ಪ್ರೂವ್ ಮಾಡಿಬಿಟ್ಟೆ ಬಿಡು. ನಿಮ್ದು ಯಾವರು?
ಬೆಲ್ವಡಿ.
ಅದಕ್ಕೆ ಬೆಳವಾಡಿ ಅಂತ ಪ್ರೂವ್ ಮಾಡಿಬಿಟ್ಟೆ. ಅಲ್ಲ ನೋಡು, ಅಲ್ಲ ಅಲ್ಲ ಅಲ್ಲ. ಒಂದು ನಿಮಿಷ, ಒಂದು ನಿಮಿಷ ಇರು. ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ. ನನ್ನೇ ಎದುರಿಸ್ತೀಯಾ? ನಾನು ಯಾರು ಅಂತ ಗೊತ್ತು ತಾನೆ? ನಾನು ಯಾರು ಹೇಳಿ ಫಸ್ಟ್ ಆಫ್ ಆಲು?
ಅಚ್ಚ.
ಹರ್ಷ. ಓ, ನನ್ನೇ ಹರ್ಷ ಅಂತ, ಹರ್ಷ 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 ಅಂತ.
ಅಮ್ಮ ಯಾರಲ್ಲಿದ್ದಾವೆ ಯಾರಲ್ಲಿದ್ದಾವೆ ಅಂತ ನಾನು ಹೇಳ್ತೀನಿ.
ಹ್ಞೂ ಹೇಳು.
ನೀನಿದೀಯಾ?
ಹ್ಞೂ
ನಟ್ಟು ಅತ್ತಮ್ಮ,
ಹ್ಞೂ
ಆಮೇಲೆ ನೆತ್ತಿಲದು ನಾನು, ಆಮೇಲೆ ಪಪ್ಪ, ಆಮೇಲೆ ಗೋಳಕ್ಕ, ಆಮೇಲೆ ಆಮೇಲೆ ತಾತ, ಆಮೇಲೆ ಗುಂಡ ಕುದಿ ಬಾತಮ್ಮ, ಆಮೇಲೆ ಚೋಮ ಚೋ ಅಯ್ಯೋ
ಹ್ಞೂ ಹ್ಞೂ ನೆಕ್ಸ್ಟ್ ಇರೋದು ನೀನು. ಆಮೇಲೆ ಹಾಂ ಹಾಂ ಹ್ಞೂ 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 ಹೇಳು.
ಜವಪ್ಪ ಬಾತಿ.
ಭಾರತಮ್ಮ ಭಾರತಮ್ಮ ಯೂಟ್ಯೂಬಲ್ಲಿ ವಿಡಿಯೋ ನೋಡಿರೆ ಹಾಂ ಸೋಮಪ್ಪ ಭಾರತಿ ಅಂದಿದ್ಯೇನೋ ನಾಯಿ ಅಂದಿಯೇನೋ ಫೋನ್ ಮಾಡುತ್ತಡಿ. ಅವ್ವ, ಸೋಮಪ್ಪ ಏನಂತ ಕರೀತೆ?
ಇಟ್ಟಕ್ಕ.
ಆ ನಿಮ್ಮ ತಾತ?
ಇಟ್ಟಕ್ಕ. ಅರಲ್ಕೋಲ.
ನಿಮ್ಮ ಗೋಲಕ್ಕ?
ಕಡ್ಲೆ.
ಕಡಲೆ. ನಿಮ್ಮ ಪಾಪ?
ಬೆಕ್ಕು.
ನಿಮ್ಮ ಖುಷಿ?
ಮಾತು.
ಗುಂಡ?
ಮೂವತ್ತು.
ಹರ್ಷಮ್ಮ?
ದೇವಳು.
ತೌಲು. ಮತ್ತೆ ಅಮ್ಮಮ್ಮ?
ಅಮ್ಮಮ್ಮ ಪಾಪ.
ಮೀಸಪ್ಪ?
చెప్ప
ಪಾಪ
ಅಮ್ಮು
ಅన్నಯ್ಯ
ಅಣ್ಣಯ್ಯ ವಿನಿ ಮಾಮ
ನಿಮ್ಮ ಮುದ್ದು
ಮುದ್ದು ಮುದ್ದು ಗೊಂಬೆ ಅಂತ ಇವನು, ಕಿರಾತಕ ಇವನು, ಮುದ್ದು ಗೊಂಬೆ ಅಲ್ಲ. ನಿನ್ಗೆ ಯಾರು ಕರೆಯೋದು ಫೇವ್ರೇಟು?
ಯಾರು ಬೇಕು ಅಂದ್ರೆ
ಹ್ಞೂ ನಾನಾ? ದೇವರು ಅಂದರೆ ಇಷ್ಟ ಆಗತ್ತಾ ನಿಂಗೆ? ಮುದ್ದು ದೇವರು ಇದು ಅಂತ.
ಮತ್ತೆ ಬೇ ಬಪ್ಪ ಬೇಕು ಅನ್ನೋದು ನನಗೆ ಇಷ್ಟ.
ಹೌದಾ?
ಹ್ಮ್
ಕ್ಯೂಟಿ ಪೈ. ಹಾಂ, ಆಮೇಲೆ ಇನ್ಯಾರು ಕರೆಯೋದು ಇಷ್ಟ?
ಈ ಬೆಕ್ಕಲದಿತ್ತೆ.
ಹೌದಾ? ಓಕೆ, ಗುಡ್ ನೈಟ್ ಹೇಳೆಲ್ರಿಗೂ. Good night, sweet dreams.
Good night, good night, good night.
Subscribe ಮಾಡ್ಕೊಳ್ಳಿ ಅಂತ ಹೇಳು.
ಸಪ್ಲೈ ಮಾಡ್ಕೊಡಿ, ಸಪ್ಲೈ ಮಾಡಿ.
ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡಿ.
ಅಮ್ಮನ ಅಮ್ಮನ ಅಮ್ಮ
ಓಕೆ, ನಾನು ಹೇಗೆ ಮಾತಾಡಿದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳು.
ನಾನು ಹೇಗೆ ಮಾತಾಡಿದೆ ಅಂತ ಕಮೆಂಟ್ ಮಾಡಿ.
ಕ್ಯೂಟಿ ನನ್ನ ಮಗುಗೋಸ್ಕರ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಟಕ್ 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 ಟಕ್
ಓಕೆ ಫ್ರೆಂಡ್ಸ್,
ಟಕ್ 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 ಟಕ್.
ಇದಕ್ಕೆ ಈ ನನ್ನ ಮಗ ತನ್ನೇ ಹೊಡಿಯಕ್ಕೆ ಬರ್ತಾನೆ ನೋಡಿ ಫ್ರೆಂಡ್ಸ್. ಅಯ್ಯೋ, ಚೂಸ್ ಎಲ್ಲ ಕೊಡಂಗಿಲ್ಲ ಮಕ್ಕಳಿಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀವಿ.
ಅಮ್ಮ ಪಪ್ಪ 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 ಏನ್ ತಗೊಂಬರ್ತಾರೆ?
ಟೇಕ್ ಕೇರ್, ಬಾಯ್. ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಯೋಚನೆ ನೋಡಿ ಫ್ರೆಂಡ್ಸ್, ಯೋಚನೆ, ಚಿಂತೆ, ಚಿಂತೆರಿಗೆ ಚಿಂತೆ. ಹ್ಞೂ
ಪಪ್ಪ ಒಂದು ಆಟದ ಸಾಮಾನ ತರ್ತಾರೆ.
ಹ್ಞೂ ಓ, ಮನ್ ತುಂಬ ಇದ್ದಾವೆ, ಸಜ್ಜೆ ಮೇಲಿದ್ದಾವೆ, ಬೆಳವಾಡಿಲಿದ್ದಾವೆ. ಯಾಕೆ ಆಟ ಸಾಮಾನು ಆಟ ಸಾಮಾನು ಅಂತೀಯ?
ಅವಳೇನ ಡೈನೋಸರ್ ಮಲಿ ತತ್ತಿರ್ಬೇಕು.
ಎಲ್ಲ ಪ್ರಾಣಿ ಆಯ್ತು, ಇನ್ನು ಡೈನೋಸರ್ ಮರಿನಾ?
ನನಗೆ ತುಂಬಾ ತೊಯ್ಬೇಕು.
ತುಂಬ ಟಾಯ್ ಇರೋದು, ಟಾಯ್ಲೇ ಆಟ ಆಡು.
ನನಗೆ ಅಪ್ಪಳ ತೊಯ್ಬೇಕು ಅಮ್ಮ.
ಓಕೆ ಅಮ್ಮ. ಓಕೆ ಫ್ರೆಂಡ್ಸ್, ಬಾಯ್. ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಮ್ಮ ಇನ್ನೊಂದೇ ಇನ್ನೊಂದೇ ಇವನ್ ಕ್ರಿಕೆಟ್.
ಬಾಯ್.